ನೋಡಿ, ನಮ್ಮ ಮಮ್ಮಿ ಇವತ್ತು ತುಂಬ ದಿವಸ ಆದ್ಮೇಲೆ ಬಂದಿದ್ದಾರೆ. Hi hi, hello daddy, how are you?
Fine, ನೀ ಹೇಗಿದೆಯಾ ಮಗಳೇ?
ನಾನು ಚೆನ್ನಾಗಿ. ನಮ್ದು ಬರಲಿ. ಹೆಂಗದಿಯಪ್ಪ?
ಚಲೋ ಅದಿನ ಬೇ, ನೀನು ಹೆಂಗಿದ್ದೀ?
ಚಲೋ ಭಾಳ ಚಲೋ ಅದೀನಿ ನೋಡ್ರಿ. ನಮ್ಮ ಪಪ್ಪ ನಾವು ದಾವಣಗೆರೆ ಮಂದಿ ಅದೀವಿ. ಸೊ ಆಗಾಗ ದಾವಣಗೆರೆ ಸ್ಲ್ಯಾಂಗ್ ಹಂಗ ಬಂದ್ ಬಂದ್
ಹಂಗ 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 ಹೊಂಟು ಬಿಡ್ತೈತಿ.
ಹೋಗ್ ಹೊಂಟ್ಬಿಡ್ತದೆ.
ಬರೀ ಅಪ್ಪ ಮಗಳೇ ಆಯ್ತು, ನಾನೆಲ್ಲ ಹೋದೆ.
ನೀವು ಇದ್ದೇ ಇರ್ತೀರ ಮಮ್ಮಿ, ವೇರ್ you will go? ನೋಡಿ ನೋಡಿ, ಏಯ್ ಓಡ್ತಾ ಇದ್ದಾರೆ ನೋಡಿ ಅವರು, ನಮ್ಮ ಫೋಕಸ್ ಪುಲ್ಲರ್ ಅವರು, ನಮ್ಮ ಮೈಕಣ್ಣ. ನೋಡಿ, ಇವರೆಲ್ಲ ನಮ್ಮ ಟೆಕ್ನಿಷಿಯನ್ಸು. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂದರೆ ಒಂದು ನಿಮಿಷನೂ ವೇಸ್ಟ್ ಮಾಡಲ್ಲ.
ಬರೀ ಒನ್ ಮೋರ್ ಒನ್ ಮೋರ್ ಅಂತ ಇರ್ತಾನೆ.
ನೋಡಿ ನೋಡಿ ನೋಡಿ, ಸೀನ್ ಆಗ್ಲೇ ಬಂದ್ಬಿಡ್ತು. ನಾನು ಹಾಗೆ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಲ್ಲ.
ಆವಾಗ್ಲೇ ಆಫರ್.
ಗೊತ್ತಾಯ್ತಾ? ಇಲ್ಲೇನು ಅಕ್ಕಪಕ್ಕ ಹೇಳಿದ್ನೆಲ್ಲ ಕೇಳಿಸ್ಕೊಬೇಡಿ, ನಾನು ಹೇಳಿದ್ದಷ್ಟೇ ಕೇಳಿಸ್ಕೊಳ್ಳಿ. ಓಕೆ, thank you, ಧನ್ಯವಾದಗಳು. ಮೀಟ್ ಮಾಡೋಣ ನೆಕ್ಸ್ಟ್ ಫ್ರೀ ಇರೋ ಟೈಮಲ್ಲಿ. ಹೆಂಗಣ್ಣ?